ಎ ಯಾವ ಥರ ಹಾಕ್ಕೊಂಡಿದ್ದೀವಿ ಅದೇ ಥರ ನಾವು I O ಯುನು ಹಾಕೋಬೇಕು. ಓಕೆ, ಈಗ ನೋಡಿ ಇಲ್ಲಿ ಐ. ಹಾಂ, ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ, ಎಲ್ರಿಗೂ ಅವಕಾಶ ಸಿಗಲಿ. ಈಗ ಇಲ್ಲಿ ಐ ತೊಗೊಂಡಿದ್ದೀವಿ. ಐ ಉಚ್ಚಾರಣೆ ಏನು? ಇ ಅಲ್ವಾ? ಈ ಬಿ ಉಚ್ಚಾರಣೆ ಏನು? ಬ. ಇವೆರಡು ಕೂಡಿಸಿದ್ರೆ ಏನಾಗುತ್ತೆ? ಇಬ್. Okay, right. ಈಗ ಮೈಕ್ ಆನ್ ಮಾಡ್ಕೊಂಡಿದ್ದೀರಲ್ವಾ? ಹಾಂ, ನಾವು ಸ್ಟಾರ್ಟ್. ಇಬ್ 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 ಹೇಳಿ. ಇಬ್ ಇಬ್ ಇಕ್ ಇಕ್ ಇಕ್
ಇಕ್ ಇಕ್ ಇಕ್ ಇಕ್
ಇಡ್.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಡ್ ಇಡ್
It it it.
If if if
It it it.
If ಇಪ್ಪಲ್ಲ, if ಬಾಲ ಇದೆ. If
It
ಇಗ್ ಇಗ್ ಇಗ್
ಇಕ್ ಇಕ್ ಇಕ್.
ಇಜ್ ಇಜ್ ಇಜ್
ಇಚ್ ಇಚ್ ಇಚ್.
ಇಕ್ ಇಕ್ ಇಕ್
ಇಕ್ ಇಕ್ ಇಕ್.
ಇಲ್ ಇಲ್ ಇಲ್
ಇಲ್ ಇಲ್ ಇಲ್.
ಇಮ್ ಇಮ್ ಇಮ್
ಇನ್ ಇನ್ ಇನ್.
ಇನ್ ಇನ್ ಇನ್.
ಇನ್ ಇನ್ ಇನ್.
ಎಲ್ಲರೂ ಹೇಳಬೇಕು, ಮೈಕು ಎಲ್ಲರೂ ಆಫ್ ಮಾಡಿ. ಇನ್ ಹೇಳೋದು ಎಲ್ಲರೂ ಹೇಳಬೇಕು. ಇಪ್ ಇಪ್ ಇಪ್
ಇಕ್ ಇಕ್ ಇಕ್.
ಇಕ್ವ ಇಕ್ವ
ಇಕ್ವ ಇಕ್ವ.
ಇರ್ ಇರ್ ಇರ್
ಇರ್ ಇರ್ ಇರ್.
Is is is
Is is
It it it.
It it it.
ಇವ್ ಇವ್ ಇವ್.
If if if.
ಇಲ್ಲಿ ಚೇಂಜ್ ಆಗಲ್ಲ, ಡಬ್ಲ್ಯೂ ಇದೆ ಆದರೂ ಚೇಂಜ್ ಆಗಲ್ಲ, ಇವ್ ಅಂತಲೇ ಹೇಳ್ಬೋದು. ಇವ್, ಇವೆರಡು ಇವ್ ಅಂತಲೇ ಬರುತ್ತೆ. ಇಕ್ಸ್ ಇಕ್ಸ್ ಇಕ್ಸ್.
X X X.
E E E.
X.
E ಯ E.
E E E.
Is is is.
Is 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 is.
ಹಾಂ, ಈಗ ಎಲ್ಲ ನೀವು E E E E E E E E E, ಅದಕ್ಕೆ ನಾವು ಕಾನ್ಸನೆಂಟ್ ಏನು ಹಾಕ್ತೀವಿ? ಇಬ್, ಇಕ್, ಇಡ್, if, ಇಗ್, ಇಜ್ ಎಲ್ಲ ಇದೇ ಥರ ಬರುತ್ತೆ. ಇದು ನಿಮಗೆ ಹೇಳೋ ಉದ್ದೇಶ ಏನು? ಯಾಕೆ ಈ ಎರಡು ಅಕ್ಷರಗಳನ್ನು ಕೂಡಿಸ್ಬೇಕು? ಈ ಎರಡು ಅಕ್ಷರಗಳ ಆ ಕಡೆ ಈ ಕಡೆ ಇನ್ನೊಂದು ಅಕ್ಷರ ಹಾಕಿದ್ರೆ ಒಂದು ಪದನೇ ಆಗುತ್ತೆ. ಈಗ ಇಲ್ಲಿ ನೋಡಿ, ಇನ್ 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 ಅಂತ ಹೇಳಿದೆ. ಇನ್ ಅನ್ನೋದೇ ಒಂದು ಪದ. ಓಕೆ, ಸೊ ಇನ್ನಿಗೆ ನಾವು ಪಿ ಹಾಕ್ತೀವಿ ಅಂತ ಇಟ್ಕೊಳ್ಳಿ. ಇಲ್ಲಿ ಏನಾಗುತ್ತೆ? ಅದು
N.
Pin ಆಗುತ್ತೆ. ನಿಮಗೆ ಇನ್ ಹೇಳಕ್ಕೆ ಬಂದರೆ ಪಿ ಸೇರಿಸ್ಬಿಟ್ಟು ಅದನ್ನು ಪಿನ್ ಅಂತ ಹೇಳ್ಬೋದು. ಪಿನ್ ಅನ್ನೋದು ಒಂದು ಪದ, ಸೇಫ್ಟಿ ಪಿನ್ನು. ಓಕೆ, ಅಥವಾ ಇಲ್ಲಿ ಇದು ಇಗ್ ಅಂತಿದೆ. ಇಗ್ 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 ನಿಮಗೆ ಹೇಳಕ್ಕೆ ಬಂತು ಅಂದರೆ ಪಕ್ಕದಲ್ಲಿ ಪಿ ಹಾಕಿದ್ರೆ ಏನಾಗುತ್ತೆ? ಅದು ಪಿಗ್. ಸೊ ಪಿಗ್ ಅನ್ನೋದು ಒಂದು ಪದ. ಅದಕ್ಕೋಸ್ಕರನೇ ಈಗ ಒಂದು ಪದವನ್ನು ಓದಲಿಕ್ಕೆ ನಾವು ಈ ಕಾಂಬಿನೇಷನ್ ಓದ್ತಾ ಇರೋದು. ಕಾಗುಣಿತ ಓದಬೇಕು, ಅಕ್ಷರಗಳನ್ನು ಕೂಡಿಸಿ ಓದಲಿಕ್ಕೆ ಕಾಗುಣಿತ ಒತ್ತಕ್ಷರ ಎಲ್ಲ ಓದ್ತಿದ್ದೀವಲ್ಲ, ಅದೇ ಥರ ಇದು ಕಾಗುಣಿತ ಒತ್ತಕ್ಷರನೇ ಇವೆಲ್ಲ. ಓಕೆ, ನೆಕ್ಸ್ಟ್ ಈಗ ಓ ಬಿ. ಓಗೆ ಅಕ್ಷರ ಶಬ್ದ ಏನಿದೆ? ಆ, ಆ ಅಲ್ಲ, ಆ, ಆ. ಓಕೆ, ಆ. ಬಿಗೆ ಬ. ಸೊ ಇವೆರಡು ಕೂಡಿಸಿದ್ರೆ ಏನಾಗುತ್ತೆ? ಆಬ್.
Up.
ಆಬ್ ಅಲ್ಲ, ಆಬ್,
Up.
ಆಬ್.
Up.
ನೀವು ಆಬ್ ಅಂತ ಹೇಳ್ತಿದ್ದೀರ, ಆಬ್, ಇದು ಆಬ್. ನಾನು ಹೇಳ್ತಾ ಇರೋದು ಆ, ಆ, ಆಬ್. ಓಕೆ, ಹಾಂ, ಕಂಟಿನ್ಯೂ ಮಾಡಿ. ಆಬ್ ಆಬ್ ಆಬ್.
Up up up.
ಆಕ್ ಆಕ್ ಆಕ್.
Up up up.
ಹಾಂ, odd odd odd.
Odd odd odd.
Off off off.
Off off off.
ಆಗ್ ಆಗ್ ಆಗ್.
Off, off.
ಆಜ್ ಆಜ್ ಆಜ್.
Oz, oz, oz.
ಆಕ್ ಆಕ್ ಆಕ್.
Off, off, off.
All all all.
All, all, all.
Am am am.
Arm, arm, arm.
On on on.
On, on, on.
Up up up.
Off, off, off.
Aqua aqua.
Aqua, aqua.
Q ಮುಂದೆ ಯಾವಾಗಲೂ ಯು ಇದ್ದೇ ಇರುತ್ತೆ ಇಂಗ್ಲೀಷಲ್ಲಿ. ಹಾಂ, ಯು ಇರುತ್ತೆ. Aqua aqua. R R R.
R, R, R.
As as as.
S, S, S.
At at at.
R, R, R.
ಆವ್ ಆವ್ ಆವ್.
Ow, ow, ow.
ಆವ್ ಆವ್ ಆವ್.
Ow, ow, ow.
OW ಬಂದಾಗ ಓ ಮತ್ತು ಆವ್.
Ow, ow, ow.
So ಬೇರೆ ಬೇರೆ ಸೌಂಡ್ಸ್ ಬರುತ್ತೆ, ಬಟ್ ಇಲ್ಲಿ ಸದ್ಯಕ್ಕೆ ಎರಡು ಸೌಂಡ್ ಮಾತ್ರ ತೊಗೊಳ್ಳೋಣ. OW ಬಂದಾಗ ಆವ್ ಅಲ್ಲ, ಓ ಆಗ್ಬೋದು ಅಥವಾ ಆವ್ ಅಂತ ಹೇಳ್ಬೋದು. ಸೊ ಓ ಈ ಡಬ್ಲ್ಯೂ ಅಲ್ಲೇ ಸ್ವಲ್ಪ ಸಮಸ್ಯೆ ಇರೋದು. ಡಬ್ಲ್ಯೂ ಜೊತೆ ಎ ಸೇರಿದಾಗ, ಇ ಸೇರಿದಾಗ, ಓ ಸೇರಿದಾಗ, ಯು ಸೇರಿದಾಗ ಸ್ವಲ್ಪ ಸಮಸ್ಯೆ ಆದವು. ಸಮಸ್ಯೆ ಅಂದರೆ ಎ ಇ ಓ ಈ ಅಕ್ಷರಗಳು ಸೇರಿದಾಗ ಮಾತ್ರ. ಐ ಮತ್ತು ಯು ಸೇರಿದಾಗ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಓಕೆ, ಸೊ OW ಅಂತ ಬಂದಾಗ ಓ ಅಂತ ಹೇಳ್ಬೋದು ಅಥವಾ ಆವ್. ಅದು ಎಲ್ಲಿ ಹೇಗೆ ಹೇಳೋದು ಮುಂದೆ ಗೊತ್ತಾಗುತ್ತೆ. Ox ox ox.
Ox, ox, ox.
Oy oy oy.
I, I, I.
As as as.
Oz, oz, oz.
ಹಾಂ, ಈ ಝೆಡ್ ಹೇಳಬೇಕಾದ್ರೆ ಗಮನಿಸಿ, ನೀವು ಜಾ ಹೇಳಬಾರ್ದು.
Oz.
Z ಹೇಳಬೇಕಾದ್ರೆ ಝ ಝ ಸೌಂಡ್ ಬರಬೇಕು, ಜ ಜ ಅಂತ ಬರಬಾರ್ದು. ಓಕೆ, ಝ ಅಂದರೆ ಇಲ್ಲಿ ಎರಡು ಚುಕ್ಕೆ. ಸೊ ಈಗ ಪ್ರಿಂಟಲ್ಲಿ ನಿಮಗೆ ಈ ಥರ ಚುಕ್ಕೆ ಕಾಣಿಸುತ್ತೆ. ಮುಂಚೆ ಇವೆಲ್ಲ ಇರಲಿಲ್ಲ, ಬಟ್ ಇವಾಗ ಅದು ಝ ಝ ಸ್ ಸ್ ಅಲ್ಲ, ಜ ಜ ಅಲ್ಲ. ಇಜ್ಜಿಗೆ ನಿಮಗೆ ಜೆ ಸೌಂಡ್ ಬರುತ್ತೆ. ಜೆ ಜೆ ಇದೇನಿದು? ಇಜ್
E, inch.
ಅಲ್ಲ, ಅಥವಾ ಇದು ಆಜ್, ಇದು ಆಜ್
Oz.
ಆಜ್. ಇಲ್ಲಿ ಜೆ ಇದೆ, ಇದು ಆಜ್.
Foot.
ಆ ಇಲ್ಲ ಇದೆಯಲ್ವಾ?
ಸೊ ಇವೆರಡು ಬೇರೆ ಬೇರೆ. ಆಜ್, ಆಸ್, ಆಜ್, ಆಸ್.
Oz, Oz.
ಹಾಂ, ಅಜ್, ಝ್. ತುಂಬ ಜನರಿಗೆ ಇದು ಜ ಸೌಂಡು, ಝೆಡ್ ಸೌಂಡ್ ಬರಲ್ಲ. ಜ ಜ. ಆಮೇಲೆ ಪಿ, ಪಿ ಮತ್ತು ಎಚ್ ಇದೆ ನೋಡಿ, ಇದು ಇಫ್ ಅಲ್ಲ, ಇಪ್. ಇದು ಇಫ್. ಇವೆರಡು ಬೇರೆ ಬೇರೆ. ಇಲ್ಲಿ ಪಿ ಇದೆ, ಇಲ್ಲಿ ಎಫ್ ಇದೆ. ಸೊ if ಅಂತ ಹೇಳಬೇಕು. IF ಬಂದರೆ ಇಫ್ ಅಂತ ಹೇಳಬೇಕು. IP ಬಂದರೆ ಇಪ್, ಇಪ್, ಇಪ್. ಇವೆರಡರಲ್ಲೂ ಕನ್ಫ್ಯೂಸ್ ಮಾಡಿ. IF ಬಂದಾಗಲೂ ಇಪ್ ಅಂತ ಹೇಳೋದು, IF ಬಂದಾಗ ಇಫ್ ಅಂತ ಹೇಳೋದು. ತುಂಬ ಜನ ಇದನ್ನು ಮಿಸ್ಟೇಕ್ ಮಾಡ್ತೀರಾ. ಓಕೆ, ಸೊ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ಓಕೆನಾ? ಈಗ ಯೂದು ನೋಡ್ಬಿಡೋಣ. ಯು ಆಮೇಲೆ ಬರ್ಕೊಳ್ಳಿ ಅದನ್ನು. ಓಕೆ, ಸೊ ಯುಗೆ ಅದನ್ನೇ ಕಂಟಿನ್ಯೂ ಮಾಡಿ. ಯು ಬಿ ಬಂದಾಗ ಯುನ ನಾವು ಅ, ಯೂದು ಶಬ್ದ ಏನು? ಅ.
Ab.
ಹಾಂ, ಯೂದು ಶಬ್ದ ಅ. ಓಕೆ, ಅಬ್ ಅಬ್ ಅಬ್.
Ab, ab, ab.
ಅಕ್ ಅಕ್ ಅಕ್.
Ak, ak, ak.
ಅಡ್ ಅಡ್ ಅಡ್.
Ad, ad, ad.
Of of of.
Af, af, af.
ಅಗ್ ಅಗ್ ಅಗ್.
Ag, ag, ag.
ಅಜ್ ಅಜ್ ಅಜ್.
Ad, ad, ad.
ಅಕ್ ಅಕ್ ಅಕ್.
Ak, ak, ak.
ಒದ್ದಾಡಬಾರ್ದು, ಸಾಫ್ಟಾಗಿ ಸ್ಮೂತಾಗಿ ಹೇಳಬೇಕು ನೀವು. ಅಕ್ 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 ಅಕ್. ಅಲ್ ಅಲ್ ಅಲ್.
Al, al, al.
ಅಮ್ ಅಮ್ ಅಮ್.
Am, am, am.
Un un un.
An, an, an.
Up up up.
Up, up, up.
ಅಕ್ವ ಅಕ್ವ.
Aqua, aqua.
ಅರ್ ಅರ್ ಅರ್.
Ar, ar, ar.
Us us us.
As, as, as.
At at at.
At, at, at.
ಅವ್ ಅವ್ ಅವ್.
Au, au, au.
ಅವ್ ಅವ್. ಇದು ಜಾಸ್ತಿ ಬರೋದಿಲ್ಲ, ಬಂದಾಗ ಅವ್ ಅಂತ ಹೇಳಿದ್ರಾಯ್ತು. ಓಕೆ, ಅಕ್ಸ್ ಅಕ್ಸ್ ಅಕ್ಸ್.
Ax, ax, ax.
I I I.
I, I.
ಇದು ಅಸ್ ಅಸ್ ಅಸ್.
Ad, ad, ad.
ಹಾಂ, ಓಕೆ, ರೈಟ್. ಇದು ಬರ್ಕೊಳ್ಳಿ ಈಗ.
ಬರಿಬೇಕಾದ್ರೆ ಅದನ್ನು ಓದ್ತಾ ಬರಿಬೇಕು, ಸುಮ್ಮನೆ ಬರೆಯೋದಲ್ಲ, ಅದನ್ನು ಹೇಳ್ತಾ ಬರಿಬೇಕು. ಹೆಂಗೆ ಅದು ಯಾಕೆ ಹಂಗಾಗುತ್ತೆ ಅಂತ ನಿಮಗೇನೋ ಡೌಟ್ ಇದ್ದರೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಎಕ್ಸಾಂಪಲ್ COW ಕಾವು, ಕಾವು. ಸೊ ಇದು ಸಿ ನಾನು ಕ ಅಂತ ಹೇಳಿದ್ದೀನಿ, ಕ ತೆಗೆದುಬಿಟ್ರೆ ಏನು ಉಳಿತೆ? ಆವ್. ಸೊ ಕ್ ಆವ್, ಕಾವು. ಓಕೆ, ಆದರೆ ಕೆಲವು ಕಡೆ BLOW BLOW ಅಂತ ಬರುತ್ತೆ. ಇದು ಬ್ಲಾವ್ ಆಗಲ್ಲ, ಇದು ಬ್ಲೋ. ಬ್ಲೋ. ಓಕೆ, ಬ್ಲೋ ಅಂತ ಸೌಂಡ್ಗೆ ಈಗ ನೀವು BL ತೆಗೆದ್ರೆ ಉಳ್ಕೊಳ್ಳೋದೇನು? ಓ. BL ಬ ಲ ಉಳ್ಕೊಳ್ಳೋದೇನು? ಓ. ಸೊ OW ಬಂದಾಗ ನಿಮಗೆ ಓ ಅಂತಲೂ ಬರ್ಬೋದು, ಆವ್ ಅಂತಲೂ ಬರ್ಬೋದು. ಓಕೆ, ಅದು ಮುಂದೆ ವರ್ಡ್ಸ್ ನಾವು ಕಲಿತೀವಿ, ಅದು ಎಲ್ಲಿ ಓ ಬರುತ್ತೆ ಎಲ್ಲಿ ಆವ್ ಬರುತ್ತೆ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಓಕೆ, ಹಾಂ, ಇದನ್ನು ಬರ್ಕೊಳ್ಳಿ ಈ ಥರ. OW ಬಂದಾಗ ಓ, ಕಾವು, ಆವ್ ಎಲ್ಲಿ ಕಾವು, ಮತ್ತು ಬ್ರೌನ್. ಇಲ್ಲಿ ನೋಡಿ BROWN brown. ಇದನ್ನು ಬ್ರೋನ್ ಅಂತ ಹೇಳೋಕ್ಕಾಗಲ್ಲ, ಬ್ರೌನ್. ಸೊ ಇದು BR ಬ ರ ಆವ್ ನ್ ಬ್ರೌನ್. ಇದನ್ನು ಬರ್ಕೊಳ್ಳಿ UW. UW ಏನು ಚೇಂಜ್ ಆಗೋದಿಲ್ಲ, ಬರೋದಿಲ್ಲ ಜಾಸ್ತಿ ಇದು, ಬಟ್ ಬಂದಾಗ ಅವ್ ಅಂತ ಹೇಳಿದ್ರಾಯ್ತು. ಅ ವ ಅವ್.
Dental.
Okay, so ಇದನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸ್ ಬರಬೇಕಾದ್ರೆ ನಿಮಗೆ ಇದು ಸರಿಯಾಗಿ ಉಚ್ಚಾರಣೆ ಬರ್ತಾ ಇದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕಂಪ್ಲೀಟಾಗಿ ಬರಬೇಕು ನಿಮಗೆ. ಒಂದು ಕ್ಲಾಸ್ ಆಗಿದ ತಕ್ಷಣ ಅದ್ರದ್ದು ಕರೆಕ್ಟು ಏನಿರುತ್ತೆ ಅದನ್ನು ಅವತ್ತಿಂದ ಅವತ್ತಿಗೆ ಮುಗಿಸ್ಕೊಬೇಡಿ. ನಾಳೆ ಕ್ಲಾಸ್ ಇಲ್ಲ, ನಾಡ್ದು ಕ್ಲಾಸ್ ಇದೆ ನಿಮಗೆ, ನಾಳೆ ಇಡೀ ಪ್ರಾಕ್ಟೀಸ್ ಮಾಡಿ ಟೈಮ್ ಸಿಕ್ಕಿದಾಗ. ಓಕೆ, ಕೆಲವರು ಕೆಲಸಕ್ಕೆ ಹೋಗೋರು ಇರ್ತಾರೆ ತುಂಬ ಜನ, ಅವರಿಗೆ ಟೈಮ್ ಸಿಗೋದಿಲ್ಲ, ನೀವು ಟೈಮ್ ಮಾಡ್ಕೊಳ್ಳಿ. ಓಕೆ, ಒಂದು ಅರ್ಧ ಗಂಟೆ. ಈಗ ನಾನು ಡೈಲಿ ಕ್ಲಾಸ್ ಇದೆ ಅಂತ ಹೇಳಿದರೆ ನೀವು 9:30ಗೆ ಡೈಲಿ ಕೂತ್ಕೋತಿದ್ರಿ ತಾನೆ. ಸೊ 9:30 ಅನ್ನೋದು ನಾಳೆ ಪ್ರಾಕ್ಟೀಸ್ಗೆ ಅಂತಲೇ ಇಟ್ಕೊಳ್ಳಿ, ಆವಾಗ ನಿಮಗೆ ಟೈಮ್ ಸೆಟ್ ಆಗುತ್ತೆ. ಓಕೆ, ಸೊ ಟೈಮ್ ಸಿಗ್ತಾ ಇಲ್ಲ ಸರ್, ನಾನು ಫಸ್ಟಿಗೆ ಹೇಳಿದ್ದೀನಿ ಟೈಮ್ ಸಿಗಲ್ಲ ಅಂತ ಹೇಳೋರು ದಯವಿಟ್ಟು ಕೋರ್ಸ್ ಕಂಟಿನ್ಯೂ ಮಾಡಬೇಡಿ. ಇಲ್ಲಿ ಟೈಮ್ ನೀವು ಕೊಟ್ಟು, ನಿಮ್ಮ ಟೈಮು ಬೇಕು, ನಿಮ್ಮ ಸಮಯ ಬೇಕು, ನಿಮ್ಮ ಶ್ರದ್ಧೆ, ನಿಮ್ಮ ಶಿಸ್ತು ಎಲ್ಲ ಬೇಕು. ಆವಾಗ ನೀವೇನು ಅಂದ್ಕೊಂಡಿದ್ದೀರೋ ಅದು ಕಲಿಬೋದು. ಅದು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಓಕೆ, ಸಣ್ಣ ವಿಷಯದಿಂದನೇ. ಇದು 2 ಅಕ್ಷರ ಕರೆಕ್ಟಾಗಿ ನಿಮಗೆ ಕೂಡಿಸಿ ಹೇಳಕ್ಕೆ ಬರುತ್ತಾ? 4 ಅಕ್ಷರ ಈಸಿಯಾಗಿ ಬಂದುಬಿಡುತ್ತೆ. 4 ಅಕ್ಷರ ಈಸಿಯಾಗಿ ಬಂತಾ 5 ಅಕ್ಷರ 6 ಅಕ್ಷರ ಈಸಿಯಾಗಿ ಬಂದುಬಿಡುತ್ತೆ. ನೀವು 2 ಅಕ್ಷರನೇ ನಿಮ್ಗೆ ಹೇಳಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನೆಗ್ಲೆಕ್ಟ್ ಮಾಡಿಬಿಡಿ. ಮುಂದೆ ಕಲ್ತ್ರಾಯ್ತು, ನಾಳೆ ಕಲ್ತ್ರಾಯ್ತು, ನಾಡ್ದು ಕಲ್ತ್ರಾಯ್ತು. Okay, alright, see in the next class. Good night everyone. Then struck ಆಯಿತಾ?